ಸರ್ಕಾರ ಮಾಡಂಗಿದ್ರೆ ಇಟ್ಟೊತ್ತಿಗೆ ಎಲ್ಲರಿಗೂ ಒದ್ದು ಒಳಗಾಗ್ತಿದ್ವಲ್ಲ.
ಅವ್ರು ಹಾಂ ಸರ್,
ಯಾರೇ ಬಿ ಜೆ ಪಿ ಶಾಸಕರಿಗೆ ಹಾಕ್ಯಾರ ಒಳಗೆ?
ಅಲ್ಲಿ ಇವತ್ತಿನ ಮುನಿರತ್ನ ಅವ್ರ ಬೆಳವಣಿಗೆ ಏನು?
ನೋಡ್ರಿ, ಬಿ ಜೆ ಪಿದವ್ರಿಗೆ ಹೇಳಕ್ಕೆ ಏನದ, ಅವ್ರದ್ದು ಹೊಲಸು ಮುಚ್ಚಿಗಳಕ್ಕೆ ಯಾರ ಮ್ಯಾಗಾರ ಆರೋಪ ಮಾಡ್ತಾರೆ. ಕರ್ನಾಟಕದಾಗ ಸರ್ಕಾರ ಎಲ್ಲರಿಗೂ ಮುಕ್ತವಾಗಿ ಅವಕಾಶ ಕೊಟ್ಟಿವಿ, ಕಾನೂನು ಕಾಪಾಡ್ತಕ್ಕಂಥ ಕೆಲಸ ನಾವೆಲ್ಲರೂ ಮಾಡ್ಲಕತ್ತೀವಿ. ಅದೆಲ್ಲ ಕೂಡ ವೈಯಕ್ತಿಕ ಏನಿದ್ರು ವೈಯಕ್ತಿಕ ಮುನಿರತ್ನದವ್ರು ಏನು ಗೊತ್ತಿಲ್ಲ. ಬಟ್ ನಮ್ಮ ಕರ್ನಾಟಕ ರಾಜ್ಯದಾಗ ಕಾಂಗ್ರೆಸ್ ಸರ್ಕಾರ ಜನಪರವಾದಂಥ ಆಡಳಿತ ಕೊಡ್ಲಕತ್ತದ. ಬಿ ಜೆ ಪಿದವ್ರು ಅವ್ರವರೇ ಕಚ್ಚಾಡ್ಲಕತ್ತಾರ ನೋಡಿ, ಒಬ್ರಿಗೊಬ್ರು ಬೈಲಕತ್ತಿದ್ದು. ಈಗೆಲ್ಲ ಶ ಶಿವರಾಮ್ ಹೆಬ್ಬಾರ್ ಅವ್ರ ಮಾತು ಕೇಳ್ರಿ, ನಮ್ಮ ಎಸ್ ಟಿ ಸೋಮಶೇಖರ್ ಅವ್ರ ಮಾತು ಕೇಳ್ರಿ, ಅವ್ರು ಏನು ಹೇಳ್ತಾರೆ ಬಿ ಜೆ ಪಿ ಬಗ್ಗೆ ಸಾಕಷ್ಟು ಹೇಳ್ತಾರೆ. ಅವ್ರು ಬಿಡ್ರಿ, ಯತ್ನಾಳ್ ಅವ್ರ ಮಾತು ಕೇಳ್ರಿ, ಬಿ ಜೆ ಪಿದಾಗ ಇದ್ದವ್ರು ಯಾರ, ಮುಂದೂ ಬಿ ಜೆ ಪಿದಾಗೆ ನಾವು ಹೋಗ್ತೀನಿ ಅಂತಾರೆ. ಅವರೆಲ್ಲ ಬಿ ಜೆ ಪಿ ಬಗ್ಗೆ ಸಾಕಷ್ಟು ಮಾತಾಡ್ಲಕತ್ತ. ಜನಪರವಾದಂಥ ಕಾರ್ಯಕ್ರಮ ನಾವು ಕೊಡೋದ್ರಿಂದ ಅವ್ರಿಗೆ ಬೇರೆ ದಾರಿನೇ ಇಲ್ಲ, ಸುಳ್ಳು ಪ್ರಚಾರ ಮಾಡೋದು ಒಂದೇ ಅವ್ರ ಕೆಲಸ ಅದು.
ಅಲ್ಲ ಸರ್, ಅಂದ್ರೆ ಒಂದು ಸರ್ಕಾರಿ ಕಾರ್ಯಕ್ರಮದಲ್ಲಿ ಒಬ್ಬ ಶಾಸಕರಿಗೆ
ಸರ್, ಸರ್ಕಾರಿ ಎಮ್ ಎಲ್ ಎ ಇನ್ವೈಟ್ ಇಲ್ಲ ಸರ್, ಎಮ್ ಎಲ್ ಎ ಇನ್ವೈಟ್ ಇಲ್ಲ,
ಆಹ್ವಾನ ಕೊಟ್ಟಿಲ್ಲ ಅಂತ ಮುನಿರತ್ನವ್ರಿಗೆ.
ಮುನಿರತ್ನ ಮತ್ತು ಸಂಸದರು ಕೂಡ ಆಹ್ವಾನ ಕೊಟ್ಟಿಲ್ಲ.
ಯಾಕಂದ್ರೆ ಅವು
ಅವು ಆಹ್ವಾನ ಅಂದ್ರೆ ಏನು ರೀ?
ಅಲ್ಲ ಸರ್,
ಇಲ್ಲಿ ಕೇಳ್ರಿ, ಆಹ್ವಾನ ಅಂದ್ರೆ ಏನು? ಮನೆಗೆ ಹೋಗಿ ಕರಿಬೇಕಾ? ಪತ್ರಿಕೆ ಕಾರ್ಡ್ನಾಗ
ಅದನ್ನು ಕೊಟ್ಟಿಲ್ಲ ಅಂತ
ಇಲ್ಲ ಸರ್, ಕೊಟ್ಟಿಲ್ಲ.
ಕೊಟ್ಟದ್ದು ಆಹ್ವಾನ ಅದ. ಇಲ್ಲಿ ಕೇಳ್ರಿ, ಡಿ ಕೆ ಶಿವಕುಮಾರ್ ಆಗಲಿ ಮುಖ್ಯಮಂತ್ರಿ ಆಗಲಿ ಯಾರಿಗೆ ಆಹ್ವಾನ ಕೊಡಲ್ಲ. ಅಲ್ಲಿರ್ತಕ್ಕಂಥ ಜಿಲ್ಲಾಧಿಕಾರಿ, ಸಂಬಂಧಪಟ್ಟ ಜಿಲ್ಲೆ ಇರಲಿ ಇರ್ತಕ್ಕಂಥ ಯಾರೊಬ್ಬರು ಅಧಿಕಾರಿ ಅವ್ರಿಗೆ ಆಹ್ವಾನ ಕೊಟ್ರೆ ಆಯಿತು. ಕಾರ್ಡ್ನಾಗ ಅವ್ರ ಹೆಸರು ಪ್ರೋಟೋಕಾಲ್ ಪ್ರಕಾರ ಅದ. ಅವ್ರಿಗೇನು ಕುಂಕುಮ ಹಚ್ಚಿ ಕರಿಬೇಕಾ ಸಪ್ರೇಟಾಗಿ? ಯಾರಿಗಾರೆ ಯಾರಿಗೆ ಕರಿತಕ್ಕಂಥ ಅವಶ್ಯಕತೆ ಇಲ್ಲ. ಪ್ರೋಟೋಕಾಲ್ ಏನೋ ಪ್ರೋಟೋಕಾಲ್ ಮೀರದ ಅಂದ್ರೆ ಅಸೆಂಬ್ಲಿದಾಗ ಇದು ಮಾಡಲಿ.
ಅಂದ್ರ ಈ
ಇಲ್ಲಿ ಕೇಳ್ರಿ, ಏನಾದರೂ ಪ್ರೋಟೋಕಾಲ್ ತಪ್ಪಿತ್ತಂದ್ರೆ ಪ್ರಿವಿಲೇಜ್ ಮೋಷನ್ ಅದು ಎಲ್ಲ ತರ್ಲಕ್ಕ ಹೌಸ್ ಅದಲ್ಲ. ನೀವ್ಯಾಕೆ ಹೊರಗೆ ಯಾಕೆ ನಾಟಕ ಮಾಡ್ಲಕತ್ತೀರಿ?
ಸರ್. ಈಗ ಸರ್ ಈಗ R S S cap, R S S dress ಹಾಕೊಂಡು ಆ ಕಾರ್ಯಕ್ರಮಕ್ಕೆ ಹೋಗಿದ್ರು ಮುನಿರತ್ನ.
ಅಂದ್ರ ಈಗ ಏನ್ ಕರಿತೇವೆ ಅಂತ ಕರೆದಿದ್ದು ಆಮೇಲೆ ಡಿ ಕೆ
ಎಷ್ಟು ಮಟ್ಟಿಗೆ
ನೋಡ್ರಿ, ಅದಕ್ಕೆ
ಶಿವಕುಮಾರ್ ಕ್ಷಮೆ ಕೇಳ್ಬೇಕಾ
ಸರಿ ಅಂತ ಅದು?
ಹೇಳ್ತೀನಿ, ಬಿ ಬಿ
ಮುನಿರತ್ನ?
ಅದು ಎಷ್ಟು ಮಟ್ಟಿಗೆ ಸರಿ ಅಂತ?
ಬಿ ಇಲ್ಲ ಬಿ ಜೆ ಪಿದವ್ರಿಗೆ ಎಲ್ಲ ಮುಗ್ದದ, ಎಲ್ಲ ಮೂರು ಬಿಟ್ಟು ನಿಂತಾರ, ಏನು ಮಾಡ್ಲಕ್ಕಾಗುತ್ತೆ ಹೇಳ್ರಿ?
ಅಲ್ಲ ಸರ್, ಈಗ
ಆರ್ ಎಸ್ ಎಸ್ ಡ್ರೆಸ್
ಇಲ್ಲಿ
ಏನ್
ಹಾಕೊಂಡು ಅವಶ್ಯಕತೆ ಇರಲಿಲ್ಲ ಅಲ್ಲಿ.
ಕೇಳ್ರಿ, ಅದೇ ಅದು ನೀವು ಕೇಳ್ಬೇಕು.
ಕರಿತೇವೆ ಅಂತ ಕರೆದಿದ್ದಕ್ಕೆ ಕ್ಷಮೆ ಕೋರ್ಬೇಕು
ಮೂರು ಬಿಟ್ಟು ನಿಂತಾರ ಅವರು ಅಷ್ಟೇ. ಮೂರು ಅವ್ರಿಗೆ ಏನೂ ಉಳ್ದಿಲ್ಲ ಈಗ, ಮಾತಾಡ್ಲಕ್ಕೆ ಏನು ಉಳ್ದಿಲ್ಲ. ಫ್ಲಡ್ ಬಂತು, ಏನು ಮಾಡಿದರು? ಬಂದು ನೀವೇ ಪತ್ರಿಕೆದಾಗ ತೋರಿಸಿದ್ರಿ, ಸೂರ್ಯಕಾಂತಿ ಎಲ್ಲ ಕಟಾವಾದ ಹೊಲಕ್ಕೆ ಹೋಗಿ ಇವರು ಫೋಟೋ ಶೂಟ್ ಮಾಡ್ತಾರಂತಂದ್ರೆ ಮತ್ತೀಗ ಅವರು ಎಷ್ಟು ಮಟ್ಟಿಗೆ ಇಳ್ದಾರ ನೀವೇ ತಿಳ್ಕರಿ.
ಅಂದ್ರೆ ಸರ್, ಈಗ ಸರ್ಕಾರಿ ಕಾರ್ಯಕ್ರಮ ಆರ್ ಎಸ್ ಎಸ್ ಡ್ರೆಸ್ ಹಾಕೊಂಡ್ ಬರೋದು ಏನು ಅವಶ್ಯಕತೆ ಇತ್ತು ಮುನಿರತ್ನ?
ಅದೇ ಹೇಳಕತ್ತೀನಿ ರೀ, ಅದೇ ಹೇಳಕತ್ತೀನಿ. ಅವ್ರು ಎಲ್ಲಾನು ಸರ್ ಕೇಳಿ, ಆ ಆರ್ ಎಸ್ ಎಸ್ ಅಲ್ರಿ, ಎಲ್ಲ ಸರ್ಕಾರಕ್ಕೆ ಜನರಿಗೆ ಮಾಡಿದ್ರೆ ಅವಮಾನ, ಆರ್ ಎಸ್ ಎಸ್ಗೆ ಅಷ್ಟೇ ಅಲ್ಲ.
ಆರ್ ಎಸ್ ಎಸ್ ಸಂಸ್ಥೆಗೆ ಮಾಡಿ ಅವಮಾನ ಅಂತ ಹೇಳ್ತಾರೆ ಸರ್ ಡಿ ಕೆ ಶಿವಕುಮಾರ್ ಅವರು. ಆರ್ ಎಸ್ ಎಸ್ ಸಂಸ್ಥೆಗೆ ಮುನಿರತ್ನ ಅವರು ಅವಮಾನ ಮಾಡಿದ್ದಾರೆ.
ಸರ್.